ಕ್ರಾಂತಿಯ ಕಿಡಿ ಶಹೀದ್ ಅಶ್ಫಾಕುಲ್ಲಾ ಖಾನ್. ಓ ಜಿಸ್ಮ್ ಬಿ ಕ್ಯಾ ಜಿಸ್ಮ್ ಹೈ, ಜಿಸ್ಮೇ ನಾ ಹೋ ಖೂನ್ ಹೈ ಜುನೂನ್, ಕ್ಯಾ ಲಡೆ ತೂಫಾನೋನ್ ಸೆ, ಜೋ ಕಶ್ತಿ ಹೈ ಸಾಹಿಲ್ ಮೇ ಹೈ, ಸರ್ಫರೋಶ್ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ, ದೇಖ್ನಾ ಹೈ ಜೋರು ಕಿತ್ನಾ ಬಾಜು ಹೈ ಖಾತಿಲ್ ಮೇ ಹೈ. ಉರ್ದು ಕವಿ ಬಿಸ್ಮಿಲ್ ಅಜೀಮಾಬಾದಿಯವರು ಬರೆದ ಈ ಕ್ರಾಂತಿ ಗೀತೆ ಫೈಜಾಬಾದ್ ಜೈಲಿನ ಕೋಣೆಯಲ್ಲಿ ನೇಣುಗಂಬಕ್ಕೆ ಏರುವ ಮುನ್ನ ಶಹೀದ್ ಅಶ್ಫಾಕುಲ್ಲಾ ಖಾನ್ ರವರು ಕೂಗಿದಾಗ ಅತಿ ಹೆಚ್ಚು ಯುವಕರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಲು ಪ್ರೇರಣೆಗೊಂಡು ಮುಂದೆ ಬ್ರಿಟಿಷ್ ಸರ್ಕಾರವನ್ನು ನಡುಗುವಂತೆ ಮಾಡಿತು. ಭಾರತವನ್ನು ವಿಭಜಿಸಿ ಆಳುವ ನಿಮ್ಮ ಪಿತೂರಿ ಕೆಲಸ ಮಾಡುವುದಿಲ್ಲ, ನಾವು ಹಿಂದೂಸ್ತಾನವನ್ನು ನಮ್ಮದಾಗಿಸುತ್ತೇವೆ ಎಂದು ಬ್ರಿಟಿಷ್ ಅಧಿಕಾರಿಗಳ ಮುಂದೆ ಕೆಚ್ಚೆದೆಯಿಂದ ಹೇಳಿದ ಅಶ್ಫಾಕುಲ್ಲಾ ಖಾನ್ ರವರ ಧೀರ ಚರಿತ್ರೆ ಅರಿಯೋಣ ಬನ್ನಿ. ಶಫೀಖುಲ್ಲಾ ಖಾನ್ ಮತ್ತು ಮಜರುನ್ನಿಸ ದಂಪತಿಯ ಕಿರಿಯ ಮಗನಾಗಿ 1900 ಅಕ್ಟೋಬರ್ 22ರಂದು ಈಗಿನ ಉತ್ತರ ಪ್ರದೇಶದ ಶಹಜಹಾನ್ಪುರದಲ್ಲಿ ಜನಿಸಿದರು. ಪ್ರತಿಷ್ಠಿತ ಶ್ರೀಮಂತ ಮನೆತನದವರಾದ ಇವರ ತಂದೆ ಶಫೀಕುರ್ ರಹಮಾನ್ ಪೊಲೀಸ್ ಇಲಾಖೆಯಲ್ಲಿದ್ದರು. ಉನ್ನತ ಹುದ್ದೆಯಲ್ಲಿದ್ದ ಪಠಾಣ್ ಕುಟುಂಬದವರಾಗಿದ್ದರು. ಅವರ ತಾಯಿ ಮಜ್ಹರುನ್ನಿಸಾ. ಕುಟುಂಬಿಕರಲ್ಲಿ ಅನೇಕರು ಮ್ಯಾಜಿಸ್ಟ್ರೇಟ್ಗಳು, ಬ್ರಿಟಿಷ್ ಸರ್ಕಾರದ ಹುದ್ದೆಗಳಲ್ಲಿದ್ದವರೂ ಇದ್ದರು. ಆದರೆ ಶಹೀದ್ ಅಶ್ಫಾಕುಲ್ಲಾ ಖಾನ್ ರವರು ಸ್ವಾತಂತ್ರ್ಯಕ್ಕಾಗಿ ಎಲ್ಲವನ್ನು ತ್ಯಜಿಸಿದರು. ಪದವಿ ಶಿಕ್ಷಣ ಪಡೆದ ಇವರು ಒಬ್ಬ ಕವಿ ಮತ್ತು ಚಿಂತಕ. ಅನೇಕ ಪುಸ್ತಕಗಳನ್ನು ಓದುತ್ತಿದ್ದರು. ಉರ್ದು ಮತ್ತು ಹಿಂದಿ ಭಾಷೆಯಲ್ಲಿ ಅತ್ಯಂತ ಉದ್ಬೋಧಕ ದೇಶಭಕ್ತಿ ಗೀತೆಗಳನ್ನು ರಚಿಸಿ ಯುವಕರಿಗೆ ಸ್ಫೂರ್ತಿ ನೀಡುತ್ತಿದ್ದರು. ವರಾಸಿ ಮತ್ತು ಹಜರತ್ ಎಂಬ ಅಂಕಿತನಾಮದಿಂದ ಅವರು ಕವನಗಳನ್ನು ಬರೆಯುತ್ತಿದ್ದರು. ಅಲ್ಲದೆ ಅವರೊಬ್ಬ ಧಾರ್ಮಿಕ ಹಿನ್ನೆಲೆಯ ವ್ಯಕ್ತಿಯಾಗಿದ್ದರು. 1920ರಲ್ಲಿ ಗಾಂಧೀಜಿ ದೇಶಾದ್ಯಂತ ಅಸಹಕಾರ ಚಳುವಳಿ ಆರಂಭಿಸಿದಾಗ ಹೆಚ್ಚಿನ ಯುವಕರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಆಗ ಅಶ್ಫಾಕ್ ಇನ್ನೂ ವಿದ್ಯಾರ್ಥಿಯಾಗಿದ್ದರು. ಅದು ಅವರ ಮೇಲೆ ಗಾಢ ಪರಿಣಾಮ ಬೀರಿತು. ತನ್ನ ಕುಟುಂಬಿಕರು ಬ್ರಿಟಿಷ್ ಸರ್ಕಾರದ ಹುದ್ದೆಗಳಲ್ಲಿರುವುದು ಅಶ್ಫಾಕರಿಗೆ ಒಂದು ಕಪ್ಪು ಚುಕ್ಕೆಯಂತೆ ಅನಿಸುತ್ತಿತ್ತು. ಸುಶಿಕ್ಷಿತ ಕುಟುಂಬದ ಹಿನ್ನೆಲೆಯವರಾದ ಅವರ ಹೆತ್ತವರು ತಮ್ಮ ಕಿರಿಯ ಮಗ ಅಶ್ಫಾಕ್ನನ್ನು ಪ್ರತಿಷ್ಠಿತ ಕಾನ್ವೆಂಟ್ ಶಾಲೆಯೊಂದಕ್ಕೆ ಸೇರಿಸಿದ್ದರು. ಪ್ರೌಢಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೇ ಬ್ರಿಟಿಷ್ ಪ್ರಭುತ್ವದ ವಿರುದ್ಧ ಮಾತನಾಡುತ್ತಿದ್ದ ಅವರನ್ನು ಮಕ್ಕಳ ತಲೆಯಲ್ಲಿ ಸರ್ಕಾರದ ವಿರುದ್ಧ ಭಾವನೆಗಳನ್ನು ಬಿತ್ತುತ್ತಾನೆಂದು ಶಾಲೆಯಿಂದ ಹೊರಹಾಕಲಾಗಿತ್ತು. 1922ರ ಚೌರಿ ಚೌರಾ ಘಟನೆಯ ಬಳಿಕ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿ ಹಿಂಪಡೆದಾಗ ಬಿಸಿ ರಕ್ತದ ತರುಣರಾದ ಅಶ್ಫಾಕ್ ಅದರಿಂದಾಗಿ ಅಸಮಾಧಾನಗೊಂಡಿದ್ದರು.
ನಂತರ ಅವರು ಕಾಕೋರಿ ಪ್ರಕರಣದ ಮೂಲಕ ಹೋರಾಟಗಾರರಾಗಿ ಪ್ರಸಿದ್ಧರಾಗುತ್ತಾರೆ. ಬ್ರಿಟಿಷ್ ಪ್ರಭುತ್ವದ ವಿರುದ್ಧ ಇನ್ನೂ ಸಶಸ್ತ್ರ ಹೋರಾಟವೇ ಸರಿಯಾದ ಮಾರ್ಗ ಎಂದು ನಿರ್ಧರಿಸಿ ಕ್ರಾಂತಿಕಾರಿ ತಂಡದ ತಲಾಶೆಯಲ್ಲಿದ್ದರು. ಅಶ್ಫಾಕರಿಗಿಂತ 3 ವರ್ಷ ಹಿರಿಯರಾದ ರಾಮ್ ಪ್ರಸಾದ್ ಬಿಸ್ಮಿಲ್ ಅದಾಗಲೇ ಬ್ರಿಟಿಷ್ ಪ್ರಭುತ್ವದ ವಿರುದ್ಧ ಸಿಡಿದೆದ್ದು ಪ್ರಸಿದ್ಧರಾಗಿದ್ದರು. ಅವರು ಅಶ್ಫಾಕರ ಹುಟ್ಟೂರು ಶಹಜಹಾನ್ಪುರದವರೇ ಆಗಿದ್ದರೂ ಹೋರಾಟದಿಂದಾಗಿ ಆಗಾಗ ಭೂಗತರಾಗಬೇಕಾದ ಅನಿವಾರ್ಯತೆ ಇತ್ತು. ರಾಮ್ ಪ್ರಸಾದ್ ಬಿಸ್ಮಿಲ್ ರವರ ನೇತೃತ್ವದಲ್ಲಿ ಕೆಲವು ಗೆಳೆಯರು ಸೇರಿ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಎಂಬ ಕ್ರಾಂತಿ ಸಮಿತಿಯನ್ನು ಸ್ಥಾಪಿಸಿದರು. ಸ್ವಾತಂತ್ರ್ಯದ ಉದ್ದೇಶವಿಟ್ಟುಕೊಂಡಿದ್ದ ಈ ಸಮಿತಿಗೆ ಶಹೀದ್ ಅಶ್ಫಾಕುಲ್ಲಾ ಖಾನ್ ರವರ ಆಕರ್ಷಿತರಾಗಿ ಸೇರಿಕೊಂಡರು. ಕಾರಣ, ಅವರು ರಾಮ್ ಪ್ರಸಾದ್ ಬಿಸ್ಮಿಲ್ಲಾರ ಕವನಗಳ ಮೂಲಕ ಪ್ರೇರಿತರಾಗಿದ್ದರು. ಅವರಿಬ್ಬರು ಪರಸ್ಪರ ಆತ್ಮೀಯ ಮಿತ್ರರು ಕೂಡ ಆದರು. ಅಶ್ಫಾಕ್ ಬಿಸ್ಮಿಲ್ಲಾ ಅವರನ್ನು ನನ್ನ ರಾಮ ಎಂದು ಕರೆಯುತ್ತಿದ್ದರು. ಅವರ ಇಷ್ಟದ ಪ್ರಸಿದ್ಧ ಕವನ ಸರ್ಫರೋಶ್ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೇ, ದೇಖ್ನಾ ಹೇ ಜೋರ್ ಕಿತ್ನಾ ಬಾಜು ಹೇ ಕಾತಿಲ್ ಮೇ ಹೇ. ಸಾಯುವ ಹುಚ್ಚು ಹೃದಯವನ್ನು ಆವರಿಸಿಕೊಂಡಿದೆ. ಕೊಲ್ಲುವವನ ರಟ್ಟೆಯಲ್ಲಿನ ತಾಕತ್ತನ್ನು ನಾವೀಗ ಪರೀಕ್ಷಿಸಬೇಕಿದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಚ್ಚು ಸ್ಫೂರ್ತಿದಾಯಕವಾಗಿದ್ದ ಗೀತೆಯಾಗಿತ್ತು. ಶಹಜಹಾನ್ಪುರದಲ್ಲಿ ನಡೆಯಲಿರುವ ಗುಪ್ತ ಸಭೆಯೊಂದಕ್ಕೆ ಬಿಸ್ಮಿಲ್ ಬರುವ ವಿಚಾರ ಅಶ್ಫಾಕರಿಗೆ ತಿಳಿಯಿತು. ಅಂದಿನ ಗುಪ್ತ ಸಭೆಗೆ ಹೋಗಿ ರಾಮ್ ಪ್ರಸಾದ್ ಬಿಸ್ಮಿಲ್ಲಾರ ಜೊತೆ ಅಶ್ಫಾಕ್ ಸೇರಿಕೊಂಡರು. ಅವರು ಮೊದಮೊದಲು ಒಂದು ವಿಧದಲ್ಲಿ ಗುರು ಶಿಷ್ಯರಂತಿದ್ದರು. ಆ ಬಳಿಕ ಅವರ ಸ್ನೇಹ ಗಾಢವಾಯಿತು. ಅದೆಷ್ಟು ಗಾಢವಾಯಿತೆಂದರೆ ಒಮ್ಮೆ ಅಶ್ಫಾಕ್ ವಿಪರೀತ ಜ್ವರದಿಂದ ಬಳಲುತ್ತಿದ್ದರು. ಆಗ ನಿದ್ದೆಯಲ್ಲಿ ರಾಮ್ ಮೇರೆ ಪ್ಯಾರೆ ರಾಮ್ ಎಂದು ನರಳುತ್ತಿದ್ದರಂತೆ. ಇದನ್ನು ಕೇಳಿಸಿಕೊಂಡ ಹೆತ್ತವರು ಪ್ರಶ್ನಿಸಿದಾಗ, ನಾನು ನನ್ನ ಪ್ರಾಣ ಸ್ನೇಹಿತ ರಾಮ್ ಪ್ರಸಾದನ ಹೆಸರು ಕರೆಯುತ್ತಿದ್ದೇನೆ ಎಂದರು. ಕೂಡಲೇ ರಾಮ್ ಪ್ರಸಾದ್ ಬಿಸ್ಮಿಲ್ಲರನ್ನು ಕರೆಸಿದರು. ರಾಮ್ ಪ್ರಸಾದ್ ಬಂದು ಅಶ್ಫಾಕ್ರನ್ನು ಅಪ್ಪಿ ಹಿಡಿದು ಅತ್ತರಂತೆ. ಹೋರಾಟ ರಂಗದಲ್ಲಿ ಮದ್ದುಗುಂಡುಗಳ ಅವಶ್ಯಕತೆ ಇದ್ದು ಅದನ್ನು ಕೊಂಡುಕೊಳ್ಳಲು ಸಾಕಷ್ಟು ಹಣ ಸಂಸ್ಥೆಯಲ್ಲಿ ಇರಲಿಲ್ಲ. ಅದಕ್ಕಾಗಿ ಅವರು ಬ್ರಿಟಿಷರ ತಿಜೋರಿಯನ್ನು ಲೂಟಿ ಮಾಡಲು ತಂತ್ರ ಹೂಡಿದ್ದರು. 1925ರ ಆಗಸ್ಟ್ 9ರಂದು ಲಕ್ನೋದಿಂದ ಲಾಹೋರಿಗೆ ಹೊರಟ ರೈಲನ್ನು ಕಾಕೋರಿಯಲ್ಲಿ ದರೋಡೆ ಮಾಡಿದರು. ರೈಲಿನಲ್ಲಿ ಬ್ರಿಟಿಷರು ಪ್ರತಿನಿತ್ಯ ತಾವು ವಸೂಲಿ ಮಾಡುತ್ತಿದ್ದ ಸುಂಕವನ್ನು ಸಾಗಿಸುತ್ತಿದ್ದರು. ಲಕ್ನೋದ ಹತ್ತಿರ ಕಾಕೋರಿ ಎಂಬ ಪ್ರದೇಶದಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಸಚೀಂದ್ರನಾಥ್ ಬಕ್ಷಿ, ರಾಜೇಂದ್ರ ಲಹರಿ, ತಾಕೋರ್ ರೋಷನ್ ಸಿಂಹ, ಮುಕಂದಿಲಾಲ್, ಮನ್ಮಥನಾಥ್ ಗುಪ್ತಾ ಮತ್ತು ಆಜಾದ್ ಒಳಗೊಂಡ ತಂಡ 1925 ಆಗಸ್ಟ್ 9ರಂದು ಏಯ್ ದೌನ್ ಎಂಬ ರೈಲನ್ನು ಲೂಟಿ ಮಾಡಿದರು. ಈ ಘಟನೆ ಬ್ರಿಟಿಷ್ ಪ್ರಭುತ್ವದ ಎದೆ ನಡುಗಿಸಿತು. ಎಲ್ಲ ಕ್ರಾಂತಿಕಾರಿಗಳು ತಪ್ಪಿಸಿಕೊಂಡು ಭೂಗತರಾದರು. ಕೆಲವೇ ದಿನಗಳಲ್ಲಿ ಒಬ್ಬೊಬ್ಬರನ್ನೇ ಬ್ರಿಟಿಷ್ ಅಧಿಕಾರಿಗಳು ಹಿಡಿದು ಬಂಧಿಸಿದರು. ಅಶ್ಫಾಕ್ ಬಿಹಾರಕ್ಕೆ ಪರಾರಿಯಾದರು. ಈ ಪ್ರಕರಣದಲ್ಲಿ ಎಲ್ಲರೂ ಬಂಧಿತರಾಗಿದ್ದರೂ ಅಶ್ಫಾಕುಲ್ಲಾ ಖಾನ್ ಕೆಲವು ದಿನಗಳವರೆಗೆ ತಲೆಮರೆಸಿಕೊಂಡಿದ್ದರು.
ಬಿಹಾರದಿಂದ ಬನಾರಸ್ಗೆ ತೆರಳಿ 10 ತಿಂಗಳ ಕಾಲ ಇಂಜಿನಿಯರಿಂಗ್ ಕೆಲಸ ಮಾಡಿದ್ದರು. ವಿದೇಶ ಪ್ರಯಾಣ ಮಾಡಬೇಕೆಂದು ಬಯಸಿ 1925 ಡಿಸೆಂಬರ್ 24ರಂದು ಅಲ್ಲಿಂದ ದೆಹಲಿಗೆ ಹೋದರು. ಈ ನಡುವೆ ತನ್ನ ಸಹಪಾಠಿ ಮಿತ್ರ ಪಠಾಣ್ ಗೆಳೆಯನೊಬ್ಬ ಬ್ರಿಟಿಷ್ ಪೊಲೀಸರಿಗೆ ಮಾಹಿತಿ ಕೊಟ್ಟನು. ಮೋಸ್ಟ್ ವಾಂಟೆಡ್ ಅಶ್ಫಾಕುಲ್ಲಾ ಖಾನ್ರನ್ನು ಬ್ರಿಟಿಷ್ ಪೊಲೀಸರು ಬಂಧಿಸಿ ಫೈಜಾಬಾದ್ ಜೈಲಿನಲ್ಲಿ ಇಡಲಾಯಿತು. ಕಾಕೋರಿ ದರೋಡೆಯ ಎಲ್ಲ ಆರೋಪಿಗಳು ಜೈಲು ಪಾಲಾದರು. ಅದರಲ್ಲಿ ಅಶ್ಫಾಕ್ರನ್ನು ಪ್ರಮುಖ ಆರೋಪಿಯಾಗಿಸಲಾಯಿತು. ಅಶ್ಫಾಕ್ರ ಸಹೋದರ ಅಡ್ವೊಕೇಟ್ ರಿಯಾಜತುಲ್ಲಾ ಖಾನ್ ಕ್ರಾಂತಿಕಾರಿಗಳ ಪರವಾಗಿ ನ್ಯಾಯಾಲಯಗಳಲ್ಲಿ ವಾದಿಸಿದರು. ಆದರೆ ಬ್ರಿಟಿಷ್ ಪ್ರಭುತ್ವ ಅದಾಗಲೇ ಅಶ್ಫಾಕ್, ಬಿಸ್ಮಿಲ್ ಮತ್ತಿತರನ್ನು ಗಲ್ಲಿಗೇರಿಸುವ ತೀರ್ಮಾನ ಮಾಡಿಯಾಗಿತ್ತು. ಆದರೂ ಬಿಡುಗಡೆಗೊಳಿಸುವ ಪ್ರಯತ್ನ ಭರದಿಂದ ಸಾಗಿತ್ತು. ತನ್ನ ಕಿರಿಯ ಮಗನಿಗೆ ಗಲ್ಲಾಗುತ್ತದೆ ತಾಯಿ ಮಜ್ಹರುನ್ನಿಸಾ ತೀವ್ರ ಚಿಂತಿತರಾದರು. ಅಶ್ಫಾಕ್ ಜೈಲಿನಿಂದ ಅಮ್ಮನಿಗೆ ಬರೆದ ಪತ್ರದಲ್ಲೂ ಸಾವಿನ ಬಗ್ಗೆ ನಿರ್ಭೀತರಾಗಿ ಮತ್ತು ತನಗಾಗಿ ದುವಾ ಮಾಡುವಂತೆ ತಾಯಿಗೆ ಕೋರಿದ್ದರು. ಜೈಲಿನಿಂದ ಬಿಡುಗಡೆಯಾಗಲು ವಕೀಲರೊಬ್ಬರು ಜೈಲಿನಲ್ಲಿ ಅವರನ್ನು ಭೇಟಿಯಾಗಿ ಮಾಫಿನಾಮಾ ಬರೆಯುವಂತೆ ಕೋರಿದರು. ಪ್ರಾಣ ಭಿಕ್ಷೆ ಪಡೆಯುವುದಕ್ಕಿಂತ ಓರ್ವ ಕ್ರಾಂತಿಕಾರಿಗೆ ವೀರ ಮರಣವೇ ಹೆಮ್ಮೆ ಎಂದು ಅವರಿಗೆ ಮರುತ್ತರಿಸಿದರು. 1927 ಡಿಸೆಂಬರ್ 19ರಂದು ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್, ರಾಜೇಂದ್ರ ಲಾಹಿರಿ, ಠಾಕೂರ್ ರೋಷನ್ ಸಿಂಗರನ್ನು ಗಲ್ಲಿಗೇರಿಸಲಾಯಿತು. ಇತರ ಕ್ರಾಂತಿಕಾರಿಗಳಲ್ಲಿ ಕೆಲವರಿಗೆ ಕಾಲಾಪಾನಿ, ಮತ್ತೆ ಕೆಲವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. 1925 ಆಗಸ್ಟ್ 8ರಂದು ಆ ತಂಡದ ಮೊದಲ ಹುತಾತ್ಮ ಅಶ್ಫಾಕುಲ್ಲಾ ಖಾನ್ ಅವರೇ ಆಗಿಬಿಟ್ಟರು. ಗಲ್ಲಿಗೇರಿಸಲು ಕರೆತಂದು ಗಲ್ಲು ಪೀಠದಲ್ಲಿ ನಿಲ್ಲಿಸಿದಾಗ ಕೇವಲ 27ರ ಹರೆಯದ ಆ ಕ್ರಾಂತಿಕಾರಿ ಅಶ್ಫಾಕ್ ನಗುನಗುತ್ತಾ ನೇಣುಗಂಬ ಏರುತ್ತಾ ಹೀಗೆಂದರು: ದೇಶಭಕ್ತಿ ತನ್ನ ಜೊತೆಗೆ ಎಲ್ಲ ರೀತಿಯಲ್ಲಿ ವಿಪತ್ತು ಮತ್ತು ದುಃಖಗಳನ್ನು ಇಟ್ಟುಕೊಂಡಿರುತ್ತದೆ. ಆದರೆ ಆ ದೇಶಭಕ್ತಿಯ ಮಾರ್ಗವನ್ನು ಅನುಸರಿಸುವ ಕ್ರಾಂತಿಕಾರಿ ಮಾತ್ರ ಅವೆಲ್ಲವನ್ನು ಸ್ವೀಕರಿಸಲು ಸಾಧ್ಯ. ನನ್ನ ದೇಶ ಬಿಡುಗಡೆಯಾಗುವವರೆಗೂ ಯುವಕರೆಲ್ಲರೂ ದೇಶಕ್ಕಾಗಿ ಜೀವತ್ಯಾಗ ಮಾಡಲು ಸಿದ್ಧರಾಗಬೇಕು. 1927 ಡಿಸೆಂಬರ್ 19ರಂದು ಅವರನ್ನು ಫೈಜಾಬಾದ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಇದೇ ದಿನ ರಾಮ್ ಪ್ರಸಾದ್ ಬಿಸ್ಮಿಲ್ಲಾರನ್ನು ಗೋರಖ್ಪುರದಲ್ಲಿ ಗಲ್ಲಿಗೇರಿಸಲಾಯಿತು. ಇಬ್ಬರು ಗೆಳೆಯರು ತ್ಯಾಗ ಬಲಿದಾನದಲ್ಲಿ ಒಂದಾದರು. ಭಾರತವನ್ನು ವಿಭಜಿಸಿ ಆಳುವ ನಿಮ್ಮ ಪಿತೂರಿ ಕೆಲಸ ಮಾಡುವುದಿಲ್ಲ, ನಾವು ಹಿಂದೂಸ್ತಾನವನ್ನು ನಮ್ಮದಾಗಿಸುತ್ತೇವೆ ಅವರ ಎಚ್ಚರಿಕೆಯಾಗಿತ್ತು. ಡಿಸೆಂಬರ್ 19 ಅವರ ಹುತಾತ್ಮತೆಯ ದಿನವನ್ನಾಗಿ ನೆನಪಿಸೋಣ. ಅರಿವೇ ವಿಮೋಚನೆ, ವಿಚಾರವೇ ಜ್ಯೋತಿ.
Audio Jungle.